ಈಗಿನ ನೋಡ, ಡಾಕ್ಟರ್ ಹೇಳ್ಯಾರ 2 ದಿನದಾಗ ಹೆರಿಗೆ ಆಗ್ಬೋದು ಅಂತೇಳಿ. ಏನ ಆಕಿಗೆ ದಿನಾನು ತುಂಬ್ಯಾವು. ಮತ್ತೆ ಸಿಜ್ರಿನ ಅಂತಂದ್ರೆ ಏನ ಹೋಗಿ ದವಾಖಾನೆಗೆ ಇರ್ಬೇಕಾಕತಿ. ಅವ್ರು ಹೇಳ್ಯಾರ ಹೆರಿಗೆನೂ ಬರೋದೊಂದು ಇಂಜೆಕ್ಷನ್ ಕೊಡ್ತೇವ್ರಿ, ಬಂದ್ರೆ ನಾರ್ಮಲ್ಲೇ ಮಾಡ್ತೀವಿ, ಇಲ್ಲಾಂದ್ರೆ ಸಿಜ್ರಿನ್ ಅಂತ ಹೇಳ್ಯಾರ. ದೇವ್ರದ ಇಲ್ಲೇ ಒಂದು ನಾರ್ಮಲ್ ಆದ್ರೆ ಅಷ್ಟೇ ಸಾಕು. ಏನ ನಾ ಹಂಗಾರ ಹೋಗ್ಬರ್ತೀನಿ ನನ್ನ ಮಗಳು ಕರ್ಕೊಂಡು. ಏನಂತಿ?
ಅಯ್ಯೋ ದೇವ್ರೇ, ತಡ್ರಿ, ನೀವು ಗಂಡ್ ಗಂಡ್ ಮಕ್ಳು ಹೊಟ್ಟೆಲಿದ್ದ ಹುಡುಗಿ ಜೊತೆಗೆ ಹೋಗೋದಂದ್ರ ಊರನ್ ಮಂದಿರ ಏನಂದಾರ? ಬೇಡಪ್ಪ, ತಡ್ರಿ, ಪುರ್ಸತ್ ಹೇಳ್ರಿ, ನಾನು ಬರ್ತೇನೆ. ಒಂಚೂರು ಅಡ್ಗೆ ಮಾಡಕತ್ತೇನೆ, ಮುಗಿಸ್ಕೊಂಡು ಒಟ್ಟು ಅಡ್ಗಿನೂ ಕಟ್ಕೊಳಕಂತೇಳಿ ಮಾಡ್ತಾ ಇದೀನಿ. ಎಲ್ಲ ಅಡ್ಗೆ ಕಟ್ಕೊಂಡು ಹೋಗಿ ಪಾಪ ನನ್ನ ಮಗಳ ಅಡ್ಮಿಟ್ ಮಾಡಿ ಹೆರಿಗೆ ಮಾಡಿಸ್ಕೊಂಡು ನೋಡ್ರಿ, 2 ದಿನ ಅಲ್ಲಿ 3 ದಿನ ಅಲ್ಲಿ ಅಲ್ಲೇ ಇದ್ದು ಮುಗಿಸ್ಕೊಂಡೇ ಬಂದ್ರಾತ.
ಆ?
ಹೌದ್ರಿ, ಪಾಪ ನನ್ನ ಮಗಳು, ಅದಕ್ಕೆ ಅದನ್ನ ಹೋಗಿ ದವಾಖಾನೆಗೆ ತೋರಿಸ್ಕೊಂಡಾರ ಬರೋಣ. ಪಾಪ ಎಷ್ಟು ತ್ರಾಸ ಆಗ್ತಾಯ್ತೋ ಏನೋ, ದಿನ ಒಂದು ತುಂಬೈತಿ ಪಾಪ. ಅದಕ್ಕೆ ಹೋಗಿ ಪಾಪ ನನ್ನ ಮಗಳನ್ನ ತೋರಿಸ್ಕೊಂಡು ದವಾಖಾನೆಗೆ ಬರೋಣಂತ. ಹೆರಿಗೆ ಏನು ಇವತ್ತು ಹಾಕತ್ತೋ ನಾಳೆ ಹಾಕತ್ತೋ, ನಾ ಎಲ್ಲ ಅರ್ಬಿ ತಯಾರು ಮಾಡಿ ಇಟ್ಕೊಂಡೇನಿ, ಏನು ಅಡಿಗೆನೂ ಕಟ್ಕೊಂಡೇನಿ, ಇನ್ನೂ ಏನೇನು ಬೇಕಾ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಒಂದು ಅರ್ಧ ತಾಸು ಒಂದು ತಾಸು ತಡ್ರಿ ಒಂಚೂರು ಏನ.
ಏನು ನೀನು ಬರ್ತೀಯ? ಅಲ್ಲಲ್ಲೇ ಮತ್ತು ಒಲ್ಲ ಅಂತಿದ್ದಿ.
ಸುಮ್ಮನಿರಿ ಸಾಕು, ಒಲ್ಲೆ ಅಂತಿದ್ದಂತೆ. ನಾನು ಎಲ್ರಿ ಒಲ್ಲೆ ಅಂದನಿ? ನಿಮ್ದೊಂದು ಕತಿ ಅತ್ತಾಗ ಏನೋ ಸಿಟ್ಟಾಗ ಒಂದು ಮಾತು ಅಂದಿರ್ತೀನಿ, ಅದನ್ನೆಲ್ಲ ಮನ್ಸಿನಾಗ ಇಟ್ಕೊಳಕತ್ತೇನ್ರಿ. ಕತಿ ನಿಮ್ದೊಂದು ಅತ್ತಾಗ, ಸುಮ್ಮನಿರಿ. ನನ್ನ ಮಗಳಿಗೆ ನಾನೇ ಸ್ವತಃ ಜೊತೆಗೆ ಬರ್ತೀನಿ. ಪಾಪ, ಹಾಂ, ಇಷ್ಟು ದಿನ ನಾನು ಅಷ್ಟು ಸರಿಯಾಗಿ ನೋಡ್ಕೊಳ್ಳಿಲ್ಲ ಪಾಪ ನನ್ನ ಮಗಳು, ಎಷ್ಟೇ ಆದರೂ ಚಂದಾಗಿ ನೋಡ್ಕೋಬೇಕಪ್ಪ ಆಕಿನ ಈಗರ. ಅದಕ್ಕೆ.
ಹೌದಾ? ನೀನ್ ಇಷ್ಟ ಬದ್ಲಿ ಅಕ್ಕಿ ಅಂತ ನಾನು ಅನ್ಕೊಂಡಿದ್ದಿಲ್ಲ ಬಿಡ. ಗೌನ ಆತ್ ಬಿಡು, ಸಾಯಂಕಾಲಕ್ಕರ ಒಂದು ಬುದ್ಧಿ ಬಂತಲ್ಲ ನಿನಗೆ. ಆಗ್ಲಂಗಾರ ಏನು ಪಾಪ ಹುಡುಗಿನ ಒಂದು ಚಲೋ ನೋಡ್ಕೋ. ನಡೆಂಗ ದವಾಖಾನಿಗೆ ಹೋಗೋಣಂತ. ಪಟ ಪಟ ಏನ್ ಕೆಲಸ ಐತೆಲ್ಲ ಮಾಡ್ಕೊ ಬಡ ಬಡ. ಆಮೇಲೆ ಸಿಜ್ರಿನ್ ಗಿಜ್ರಿನ್ ಅಂತಗಿಂದ್ರೆ ರೊಕ್ಕ ಬೇಕಲ್ಲೇ.
ಹೌದಲ್ರಿ, ಅಲ್ಲ KMC ಕರ್ಕೊಂಡು ಹೋಗಿರ್ತೀವಲ್ಲ, ಅಲ್ಲೇನು ರೊಕ್ಕ ಖರ್ಚಾಕೈತಿ? ಅಲ್ಲಿ ಫ್ರೀ ಮಾಡ್ತಾರೆ ತಗೋರಿ.
ಆ ಹಾ, ಕೆಲವೊಂದು ಔಷಧ ಹೊರಗೆ ಬರ್ದು ಕೊಡ್ತಾರ, ಕಡಿಮೆ ರೊಕ್ಕದಿದ್ರಷ್ಟೇ ಅಲ್ಲಿ ಕೊಡ್ತಾರ. ಕೆಲವೊಂದು ಔಷಧನ ಹೊರಗೆ ಬರ್ದು ಕೊಡ್ತಾರ, ಗೊತ್ತೈತೆ ನಿನಗೆ?
ಹಂಗಂತೀರಾ? ರೊಕ್ಕಿಲ್ಲಲ್ರಿ.
ಹಾ, ಹೋಲ್ ಬಿಡ, ನಾನೊಂದು 10,000 ರೂಪಾಯಿ ಎಲ್ಲಿದಾರ ಇದು ಮಾಡ್ತೇನೆ. ಒಂಚೂರು ನಿಂದೊಂದು ಜೊತೆ ಬೆಂಡಲ್ ಐತಲ್ಲ, ಕೊಡು. ಈ ಸಲ ಪೀಕ್ ಬಂದಿಂದ ಮಾರಿಂದ ಬಿಡಿಸ್ಕೊಡ್ತೀನಿ. ಸದ್ಯ ಪಾಪ ಹುಡುಗಿ ಹೊಟ್ಟಿಲಿ ಇದ್ದಿದ್ದನ್ನ ಒಂದು ಡೆಲಿವರಿ ಮಾಡಿಸಿ ಮನೆಗೆ ಕರ್ಕೊಂಬಂದು ಇದು ಮಾಡೋಣಂತೆ. ಏನಂತಿ?
ಆ ಬೆಂಡಾಲಿನ ಬೆಂಡಾಲಿ ಗಿಂಡಾಲಿ ಎಲ್ಲ ಕೊಡಲ್ಲಪ್ಪ ನಾನು. ಏನ್ರಿ ನೀವು? ನೋಡಂತಡ್ರಿ ಎಷ್ಟು ಖರ್ಚು ಬರ್ತೈತಿ ಅಂತೇಳಿ. ಏನು ನೀವು ಸುಮ್ಮನೆ ಇರ್ರಿ, ಖರ್ಚು ಎಷ್ಟು ಬರ್ತೈತಿ ನೋಡಿ ಆಮೇಲೆ ವಿಚಾರ ಮಾಡೋಣಂತ. ಈ ಬಂಗಾರ ಎಲ್ಲ ಯಾಕೆ ಬೇಕ್ರಿ?
ಅಯ್ಯೋ, ಡಾಕ್ಟರ್ ಕಟ್ಟಂದ ಓಡಿ ಬರ್ತೀಯ ಒತ್ತಿಡಾಕ?
ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಈಗ ನಾನು ನೋಡ್ಕೊಳಕ್ ಹೊಂಟೇನಿಲ್ಲ ಆ ಹುಡುಗಿನ. ನೀವು ಬಂಗಾರ ಬೆಳೆ ಎಲ್ಲ ಕೇಳಕ್ ಹೋಗ್ಬೇಡ್ರಿ, ಕತಿ ನಿಮ್ದೊಂದು ತಗೋ. ಅದಕ್ಕೆ ಸಲ್ಗಿ ಕೊಟ್ಟು ನಾಯಿ ಮೋಸ್ ನೋಡಿತ್ತ ನಂಗೆ ನಾ ಭಾಳ ನಿಮ್ಮ ಕೂಟ ಸಲಿಗಿಂದ ಇರೋದಿಲ್ಲ ನೋಡು. ಒಂಚೂರು ಮಗಳು ಅಂತೇಳಿ ಇದು ಮಾಡಿದ ತಕ್ಷಣ ಬಂಗಾರನೇ ಕೇಳ್ತೀರಿ, ಇಲ್ಲಾಂದ್ರೆ ಕೇಳ್ತಿದ್ರೆ ನೀವು? ನಾ ಬಂಗಾರ ಅಂತೂ ಕೊಡೋದಿಲ್ಲಪ್ಪ. ನೀವೇನಾರ ಯಾಕೆ ಅನ್ಕೋರಿ, ಎಲ್ಲಿದಾರ ಹೊಂದಿಸ್ಕೋರಿ. ಓಹೋ.
ಅಲ್ಲಲ್ಲಿ ಸಾಲ ಕತಿ ಮತ್ತೆ ಈಡಗಿ ನಾಳೆ ಮಗಳ ಮದ್ವಿ ಹೆಂಗ್ ಮಾಡ್ತೀಯ ನೋಡ್ತೇನೆ ನಾನು. ಮಗಳ ಮದ್ವಿಗಾರ ಒಂಚೂರು ಸಾಲ ಪಾಲ ಮಾಡ್ತೀಯ ಇಲ್ಲ ಅಂತೇಳಿ, ಬಂಗಾರ ಬೆಳ್ಳಿ ಇದು ಮಾಡ್ತೀಯ ಇಲ್ಲ ಅಂತೇಳಿ.
ನನ್ನ ಮಗಳ ಮದ್ವಿನಾ? ಅಯ್ಯೋ ನೋಡ್ರಿ ಎಷ್ಟು ಜೋರಾಗಿ ಮಾಡ್ತೇನೆ ಅಂತೇಳಿ. ನನ್ನ ಮಗಳ ಮದ್ವಿ ನಾಲ್ಕು ಮಂದಿ ನಿಂತು ನೋಡ್ಬೇಕು, ಹಂಗೆ ಹಂಗೆ ಮಾಡ್ತೇನೆ ನನ್ನ ಮಗಳ ಮದ್ವಿನ. ನನ್ನ ಮಗಳು ಬಂಗಾರದ, ಅಕ್ಕ್ಯಾಕ್ರಿ ಕಮ್ಮಿ ಮಾಡಲಿ ನಾನು? ನನ್ನ ಹೊಟ್ಟೆ ಹುಟ್ಟಿದ ನನ್ನ ಮಗಳದು. ಓಹೋ, ನೀವೇನಿಲ್ದನ ಮಗಳದ್ದು ಇಷ್ಟೆಲ್ಲ ಮಾಡಿದ್ರಿ. ನಾನು ನೋಡ್ರಿ ನನ್ನ ಮಗಳದ್ದು ಹೆಂಗೆ ಮದುವೆ ಮಾಡ್ತೇನೆ ಅಂತೇಳಿ.
ರೊಕ್ಕ?
ರೊಕ್ಕ ನೋಡ್ರಿ, ನಾನು ಆಡಿ ತೋರ್ಸಕ್ಕೆಲ್ಲ ಮಾಡಿ ತೋರ್ಸಕ್ಕೆ. ರೊಕ್ಕ ಎಲ್ಲಿಂದ ಬರ್ತೈತಿ, ಹೆಂಗೆ ಬರ್ತೈತಿ, ಯಾವಾಗ ಬರ್ತೈತಿ, ಅದೆಲ್ಲ ಆಮೇಲೆ ಗೊತ್ತಾಕತಿ.
ಹಾ, ನಿನ್ ಕೂಟ್ ಮಾತಾಡತೇನಲ್ಲ, ನನಗ್ ಗೊತ್ತಿಲ್ಲ ಏನ. ನಾನು ಒಂಚೂರು ರೊಕ್ಕ ಹೊಂದಿಸ್ಕೊಂಬರ್ತೇನೆ. ಅಂದಂಗ ನಿನ್ನೆ ನಿಮ್ ತಮ್ಮನ ಮನೆಗೂ ಇದ್ದೆ?
ಅಯ್ಯೋ ದೇವ್ರಿ, ಒತ್ತಿ ಇಟ್ಟು ರೊಕ್ಕ ಕೊಡಕ್ಕೆ ಹೋಗಿದ್ ವಿಚಾರ ಏನಾರ ಗೊತ್ತಾತ ಇವರಿಗೆ? ಆ ಬಿಡಾಡಿ ಗಿರ್ಜಿ ಏನಾರ ಹೇಳಿಗಳಿಲ್ಲ. ಅಯ್ಯೋ ದೇವ್ರಿ, ತಡಿ, ನನಗೇನು ಗೊತ್ತಿಲ್ಲ. ನಾನು ತಮ್ಮನ ಮನೆಗೆ? ಹಾಂ, ಒಬ್ಬನ ಅದನ್ನಲ್ಲ ಪಾಪ, ಆಕಿನೂ ಹೆಂಡತಿ ತವ್ರ ಮನೆಗೆ ಹೋಗ್ಯಾಳ. ಅದಕ್ಕೆ ಅಕ್ಕ ಒಂಚೂರು ಅಡುಗೆ ಮಾಡಿ ಕೊಡಕ ಅಂದ. ಆಯ್ತಪ್ಪ ಅಂತ ಹೋಗಿ ಅಡುಗೆ ಮಾಡಿಕೊಟ್ಟು ಬಂದೆ.
ಹೌದಾ, ಆಯ್ತು. ಅವ್ನ ಇಲ್ಲಿ ಮನೆಗೆ ಬಿಟ್ಕೋಬೇಡ. ನನ್ನ ಮಗಳ ಅವ್ನ ನೋಡತ್ಲೆ ಸಿಟ್ಟಕ್ಕಾಳ. ಈ ಟೈಮ್ನಾಗ ಆಕಿಗೆ ಸಿಟ್ಟು ಬರ್ಸೋದು ಒಳ್ಳೇದಲ್ಲ ಅಂತ ಡಾಕ್ಟರ್ ಮನ್ ಹೇಳ್ಯಾರ. ಏನ ಆದಷ್ಟು ಅವ್ರಿಗೆ ನೆಮ್ಮದಿ ಇರ್ಬೇಕ್ರಿ. ಅವರು ಯಾವ್ದು ಸಿಟ್ಟು ಬರುವಂಥದ್ದು, ಉದ್ರೇಕಕ್ಕೆ ಒಳಗಾಗುವಂಥವನ್ನ ಹೇಳ್ಬೇಡ್ರಿ. ಯಾಕಂದ್ರ ಪಿಡ್ಸ್ ಬರುವಂತ ಚಾನ್ಸಸ್ ಇರ್ತೈತಿ ಈ ಟೈಮ್ನಾಗ. ಆದಷ್ಟು ಕಾಳಜಿಯಿಂದ ಇರ್ಬೇಕು ಅಂತ ಹೇಳ್ಯಾರ ಮೊನ್ನೆ, ಗೊತ್ತನ?
ಹೌದಾ? ಹ್ಞೂ, ಆಯ್ತಾಯ್ತು.
ತಡಿಯವ್ವ, ನಿಮ್ಮ ಅವ್ವ ಬರ್ತಾಳಂತ ದವಾಖಾನೆ ನಮ್ ಜೋಡಿ. ಹ್ಮ್, ಆಕಿನ ಅಂದ್ಲ.
ಅವು ಬರ್ತಾಳಂತಪ್ಪ ದವಾಖಾನೆ ನಮ್ಮ ಜೋಡಿ? ಮತ್ತೆ ನಂಗೆ ದವಾಖಾನೆ ವಾಸನೆ ಆಗಿ ಬರಲ್ಲ, ನಾವು ಅಲ್ಲಿ ಅಂದ್ಲ.
ಏನ ರಾತ್ರಿ ರಾತ್ರಿ ಜ್ಞಾನೋದಯ ಆತ ಏನ ನಿಮ್ಮ ಅವ್ಗ ಗೊತ್ತಿಲ್ಲಪ್ಪ. ಒಟ್ ನಾನು ಬರ್ತೇನೆ ಅಂತ ಅಂದ್ಲು ಈಗ. ಅದು ಅಲ್ಲದೆ ಅಡ್ಗೆ ಮಾಡ್ಕೊಂಡಾಳ. ಅಲ್ಲಿ ಮಧ್ಯಾಹ್ನ ಕುಣ್ಣಾಕ್ ಮಣ್ಣಾಕ್ ಬೇಕಂತೇಳಿ ಅಡ್ಗೆ ಮಾಡ್ಕೊಂಡಾಳ ಏನೇನೋ. ಆಮೇಲೆ ಅವು ಹೋಟೆಲ್ ಇದ್ದಾಗ ದವಾಖಾನೆ ಒಯ್ಯಾಕ ಅರಿಬಿ ಎಲ್ಲ ಏನೋ ಇಟ್ಕೋಬೇಕಂತಲ್ಲ, ಅವೆಲ್ಲ ಇಟ್ಕೊಳಕತ್ತಾಳ. ಅಡಿಗೆ ಎಲ್ಲ ಕಟ್ಕೊಳಕತ್ತಾಳ. ಏನೇನಪ್ಪ ಒಟ್ಟು ಗೊತ್ತಿಲ್ಲ, ಏನೇನೋ ತಯಾರಿ ಮಾಡ್ಕೊಳಕತ್ತಾಳ. ತಡಿವಾ.
ಹಂಗಾರ ಅಪ್ಪ, ನಾ ಹೊರಗೆ ನೋಡ್ಕೊಂಬರ್ಲ ಸೂರ್ಯ ಕಡೆ ಹುಟ್ಟಾನ ಅಂತೇಳಿ. ಅಪ್ಪ, ನನ್ನ ಕಡೆ ಒಂದು 15,000 ರೂಪಾಯಿ ಐತಿ, ಕೊಡ್ಲಪ್ಪ? ಎದಕಾರ ಇಟ್ಕೋಪ, ಏನಾರ ಖರ್ಚಿಗೆ ಬರ್ತೈತಿ. ಇವರು ಬರುವತ್ನಾಗ ಎದಕಾರ ಬೇಕಾಗ್ಬೋದು ತಗೋ ಅಂತ ಕೊಟ್ಟಿದ್ರು, ಇಟ್ಕೊಂಡಿದ್ದೆ. ಅದಕ್ಕೆ 15,000 ರೂಪಾಯಿ ಐತೆ ಅಂತ ಒಟ್ಟ ಬಾಯ್ ಬಿಟ್ಟಿಲ್ಲ ನೋಡು. ಈಗ ಈಗ ಅಪ್ಪನ ಮುಂದೆ ಹೇಳ್ತಾಳ.
ಬೇಡವಾ, 15,000 ರೂಪಾಯಿ ನಿಂದ ನಾ ಇಸ್ಕೊಂಡು ನಿನ್ನ ದವಾಖಾನೆ ಕರ್ಕೊಂಡು ಹೋಗ್ಬೇಕನ? ಬೇಡ ಮಗಳೇ, ಬೇಡವಾ. ನಿನ್ ಗಂಡನ ಮುಂದೆ ನಮ್ಮ ಮರ್ಯಾದೆ ಏನಕತಿ? ಆ, ಬೇಡ ಬೇಡ, ಕರೇನ. ನಿನ್ ಗಂಡನ ಮನೆಯಾರ ಮುಂದೆ ನನ್ನ ಮರ್ಯಾದೆ ಏನಾಗಬೇಕವ? ಬೇಡ ನನ್ನ ಮಗಳೇ, ಬೇಡವಾ. ನಿಂದ 15,000 ರೂಪಾಯಿ ಬೇಡ. ನನ್ನ ಕಡೆ ರೊಕ್ಕ ಐತಿ. ಆ, ನನ್ನ ಕಡೆ ರೊಕ್ಕ ಐತಿ, ನೀ ತಲೆ ಕೆಡಿಸ್ಕೊಬೇಡ. ಏನ್ ನಿಮ್ಮ ಅಪ್ಪನ ಮಗಳದೊಂದು ಹೆರಿಗೆನೂ ಮಾಡ್ಸಕ್ ಆಗ್ಲಾರ್ದಂತ ತಂದೆ ಅಂತ ಮಾಡಿ ಏನ? ಆ, ಅಯ್ಯೋ ಚುಡುಗಿ, ತಲೆ ಕೆಡಿಸ್ಕೋಬೇಡ, ನನ್ನ ಹತ್ರ ರೊಕ್ಕ ಐತಿ.
ಸಾಲ ಮಾಡಿ ತಂದಿರ್ಬೇಕು ಎಲ್ಲಿದಾರ. ತಲೆ ಕೆಡ್ಸ್ಕೊಬೇಡ ಗಿರ್ಜಾ, ಹೋಗುನಂತ ದವಾಖಾನಿಗೆ. ಇದು ಏನದು, ಅಡಿಗೆ ಅದು ಕಟ್ಕೊಳತ್ತೀನಿ, ಅರ್ಬಿ ಇಟ್ಕೊಳತ್ತೀನಿ. ಒಂದು ತಾಸು ತಡಿವ, ಒಂಚೂರು ಮನ್ಯಾನ ಕೆಲಸ ಮುಗ್ಸ್ಕೊಂಡು ಹೋಗೇ ಬಿಡೋಣ. ಏನ್ರಿ, ರಾತ್ರಿ ನಾಲ್ಕು ಜೋಡಿ ಇರ್ತೇನೆ, ನೀವು ಬಂದು ಮನೆ ಮಕ್ಕೋರಿ, ಹುಡುಗಿ ಒಂದೇ ಇರ್ತೈತಿ.
ಹಾ, ಆತು.
ಗಿರ್ಜಾ, ಹೆದರ್ಕೋಬೇಡವ. ಏನ ಹೆರಿಗೆ ಸುಸೂತ್ರ ಆಕತಿ, ಏನೂ ಆಗುದಿಲ್ಲ. ಏನ್ ಮಗಳೇ, ಅಲ್ಲಿ ದವಾಖಾನಿಗೆ ಹೋಗಿ ಅಲ್ಲಿ ಉಳ್ಕೊಂಡ್ವಿ ಅಂದ್ರೆ ಒಂದು ಇವತ್ತು ಇಲ್ಲ ನಾಳೆ ಹೆರಿಗೆ ಆಕೈತಿ ಅಂತ ಹೇಳ್ಯಾರ. ಏನು ರಾತ್ರಿ ನೋವು ಬರ್ತೈತೆ ಏನ? ದಿನ ಬೇರೆ ತುಂಬ್ಯಾವು, ಹೆರಿಗೆ ನೋವು ಬಂದಿಲ್ಲ. ಅಲ್ಲೇ ಏನ ಹೆರಿಗೆ ನೋವು ಬರುವಂಥದ್ದು ಇಂಜೆಕ್ಷನ್ ಕೊಡ್ತೇನೆ ಅಂದಾರಂತೆ. ಆದರೂ ಹೆರಿಗೆ ನೋವು ಬರಲಿಲ್ಲ ಅಂದ್ರೆ ಸಿಸರಿನ್ ಮಾಡಿಬಿಡ್ತಾರಂತೆ. ಹೌದಾ? ಆತವ. ಹ್ಞೂ ಮಗಳೇ, ಏನಾದ್ರು ತಿಂದಿಲ್ಲ ನಾಷ್ಟ? ನಾಷ್ಟ ತಿಂದ್ಯಾವ, ಅವಲಕ್ಕಿ ಮಾಡಿದ್ದಲ್ಲ ತಿಂದ್ಯಾ? ಹೊಟ್ಟೆ ತಿಂದಿ ಹೋದಲ್ಲ? ಹಾಂ ಹಾಂ.
ಇಲ್ಲೋಡ್ ಮಗಳ ಜ್ಯೋತಿ, ನಾವು ಇರೋದಿಲ್ಲ, ಅಲ್ಲೇ ದವಾಖಾನಿಗೆ ಹೋಗಿರ್ತೀವಿ. ನಿಮ್ಮ ಮಾವು ಬಂದಂದ್ರ ಒಳಗ್ ಬಿಟ್ಕೊಳಕ್ ಹೋಗ್ಬೇಡ. ಅವ್ ಬಂದಂದ್ರ ಗಡಗಡ ಹೊರಗೆ ಹೋಗಿ ನಿಂದ್ರು. ಏನ ಒಳಗೆ ಎದಕ್ಕೂ ಬರಾಕ್ ಹೋಗ್ಬೇಡ, ಅವ್ ಇದ್ದಂದ್ರ ಹೊರಗೆ ಇರಾಕ್ ಹೋಗ್ಬೇಡ, ಮುಂಚೆ ಬಾಗ್ಲ ಕದ ಹಾಕೊಂಡಿರು. ಏನಂತಿ?
ಹ್ಞೂ ಅಪ್ಪ. ಯ ಯ ಯ ಹುಡುಗಿ ಅಂತೇಳಿ ಇದ್ನನ್ರಿ ಹೇಳುದ? ಅವನ್ನೇನು ಉಮೇಶ್ ರೆಡ್ಡಿ ಅಂತ ತಿಳ್ಕೊಂಡಿರ ಹೆಂಗ?
ಏ ವಿಸ್ಕಂಟವ ವಿಸ್ಕಂಟ, ಹುಷಾರಾಗಿರ್ಬೇಕು ಯಾವ್ದಕ್ಕೂ. ಅದಕ್ಕ
ಇಂಥವ ಹೇಳ್ರಿ. ಏ ಇಲ್ಲೋಡ್ವ, ಹಂಗೆ ಮಾಡಕ್ ಹೋಗ್ಬೇಡ. ಸ್ವಾದ್ರ ಮಾವ ಸಾಕಿದ ನಾ ಇದ್ದಂಗ ಅಪ್ಪ ಇದ್ದಂಗ ಅವನು. ಹಂಗೆ ಮಾಡಕ್ ಹೋಗ್ಬೇಡ. ಚಾ ಮಾಡಿಕೊಡು ಚಲೋತ್ತಂಗ. ಅವು ಇಲ್ಲ ಅಂತ ಹೇಳು. ಏನ ಅವು ಇಲ್ಲ ಅಂತ ಹೇಳ್ಬಿಡ್ತೇನೆ ಬಿಡವ, ಮತ್ತೆ ಚಾ ಮಾಡ್ಕೊಡಕೋಲ್ಲ ನನಗಾಗಲ್ಲ. ಚಾಗಿ ಮಾಡೆಲ್ಲ ಕೊಡಾಕ ಸುಮ್ಮನೆ ನಂಗೆ ಒಟ ಒಟ ಅನ್ನಕೋಬೇಡ.
ಏ ಚಾ ಕಾಣ್ಲಾರ್ದ ಬಂದಿರ್ತಾನ ನೀನ ಇಲ್ಲಂದ್ರ ಇಲ್ಲೇನ್ ಕೆಲ್ಸ ಇರ್ತದ ಒಂದ? ಸುಮ್ನಿರ ನೀ ಬಾಯ್ ಮುಚ್ಕೊಂಡು. ಓಹೋ, ಸುಮ್ನಿದ್ರೆ ಏನಾದ್ರೂ ಹೇಳ್ತೀನಿ ನೀನು. ಆ ಹುಡುಗಿ ಅದನ್ನೆಲ್ಲ ಹೇಳ್ಕೊಡ್ಬೇಡ, ಸುಮ್ನಿರ.
ಬಂತಡಿ ಗಿರ್ಜಾ.
ನಿಮ್ಮವ್ವ ಎಷ್ಟು ಸಮಾಧಾನಲೆ ಮಾತಾಡಕತ್ತಾಳವ, ಎದಕ್ಕೆ ಇಷ್ಟು ಸಮಾಧಾನ ಮಾತಾಡಕತ್ತಾಳ ಅಂತ ಗೊತ್ತಾಗೋಲ್ತು ನೋಡವ ನನಗರ.
ಎದಕ್ಕೆ ಏನು ಅಂತೇಳಿ ನಿಂಗೆ ಬ್ಯಾಡ್ ಬಿಡಪ್ಪ ಅಪ್ಪ. ನಾಟಕಕ್ಕೋ ಅಥವಾ ನಿಜವಾಗಿಯೋ ಒಟ್ಟಿನಲ್ಲಿ ಖುಷಿ ಆಗತ್ತಪ್ಪ. ಅವು ಯಾವತ್ತೂ ಹಿಂಗೆ ಸಮಾಧಾನ ನನ್ನಂತೇಳಿ ಮಾತಾಡಿದ್ದೇ ಇಲ್ಲ, ನಾ ಎಂದೂ ಕೇಳೇ ಇಲ್ಲ ಬಿಡ ಅದನ್ನು. ಒಂಥರ ನಮ್ಮ ಅವನ ನಂಗೆ ಮಾತಾಡ್ದಂಗಾತ ಅಪ್ಪ. ಹೆರಿಗೆ ಆಗುವ ಹೊತ್ನ್ಯಾಗ ಹೆಣ್ಮಕ್ಳು ಮೈ ನೆರೆದಾಗ ತಾಯಿ ಇರ್ಬೇಕಪ್ಪ. ಅವನ್ ನೆನಪು ಯಾಕ ಭಾಳ ಆಗಕತ್ತೈತಿ.
ಅಳ್ಬೇಡವಾ, ಅಳ್ಬೇಡ, ಏನೂ ಆಗಲ್ಲ, ಹೆದರ್ಕೋಬೇಡ, ದೇವ್ರೊಳ್ಳೇದ್ ಮಾಡ್ತಾನ. ಏನು ಆಕೆ ಜೊತೆ ಬದುಕು ಅದೃಷ್ಟ ನಮಗಿಲ್ಲ ಅಷ್ಟೇ. ಏನ್ ಮಾಡಕ್ಕಾಕತ್ ಹೇಳು.
ಹ್ಞೂ ಅಪ್ಪ.
ಬಂತಡಿ ಏನು ಅಲ್ಲಿ ಕುಂದ್ರ, ಒಂದ್ ಗಾಡಿ ತೊಂಬರ್ತೀನಿ, ಗಾಡಿಗೆ ಹೋಗೋಣಂತ.
ಅಪ್ಪ ಕಾರಿಗೆ ತರಬೇಡ, ಸುಮ್ಮನೆ ಕಾರಿಗೆ ಮತ್ತೆ ಬಾಡಿಗೆ ಬಸ್ಸಿಗೆ ಹೋಗೋಣ, ಏನು ತೊಂದರೆ ಇಲ್ಲ.
ಬೇಡವಾ, ಬಾಜು ಇವ ವೆಂಕಪ್ಪಣ್ಣನ ಕಾರ್ ಹೇಳೇನಿ, ತರ್ತೀನಿ ನಾನು. ನೀ ಯಾಕೆ ತಲೆ ಕೆಡ್ಸ್ಕೊಂತಿ, ಸುಮ್ನಿರ.
ಅಕ್ಕ ಅವು ಯಾಕೆ ಹಿಂಗೆ ಮಾತಾಡಕತ್ತಾಳ ಹೇಳ? ಅಯ್ಯೋ ದೇವ್ರೆ. ಅವ್ವ ಅದೇ ನೀನು ರೊಕ್ಕ ಇದು ತಲೆ ಚೈನ್ ಕೊಟ್ಟಲ್ಲ, ಅದಕ್ಕೆ ಹಿಂಗೆ ಮಾತಾಡಕತ್ತಾಳಕಿ. ಹೌದು ಗೊತ್ತು, ಆದ್ರೆ ಏನು ಮಾಡ್ತಿ ಹೇಳ. ಹಾ ನೆಪಕ್ಕಾರ ಒಂಚೂರು ಚಂದಾಗಿ ಮಾತಾಡಕತ್ತಾಳಲ್ಲ. ಹೋಗ್ಲಿ ಬಿಡ, ಅಪ್ಪನ ಮುಂದೆ ಏನು ಹೇಳಕ್ ಹೋಗ್ಬೇಡ ಏನು. ಹ್ಞೂ ಅಲ್ಲ, ನೀ ಯಾಕಪ್ಪ ಮಾತಾಡ್ಸಿದಿ? ಮಾತಾಡಲ್ಲ ಅನ್ಬೇಕು, ಇನ್ನೊಮ್ಮೆ ಅವ್ರು ಕರೆದ್ರ ಹೋಗಲ್ಲ ಅನ್ಬೇಕಪ್ಪ. ಏನ ಹೋಗಿ ನಿಂತಿಯೇನ? ಹಂಗೆಲ್ಲ ಮಾತಾಡ್ಬಾರ್ದು. ಯಾರ್ಯಾರದ್ರ ಕಡೆ ಮಕ್ಳು ಕಡ್ರಿರ್ತಾರ, ಚಾಕ್ಲೇಟ್ ಕೊಟ್ಟು ಮಕ್ಕಳನ್ನ ಎತ್ಕೊಂಡು ಹೋಕಾರ. ಆಮೇಲೆ ನೋಡು ಕಣ್ ಕಿತ್ತು ಕಾಲ್ ಮುರಿದು ಭಿಕ್ಷೆ ಬೇಡಕ್ ಹಚ್ತಾರ, ಇಲ್ಲ ತಗೊಂಡೋಗಿ ಎತ್ತಗರ ಮಾರಿ ಸಾಯಿಸ್ಬಿಡ್ತಾರ. ಅವ್ರಡಪ್ಪು ನೀ ಮಾತ್ರ ಮಾತಾಡ್ಸ್ಬೇಡ. ಹ್ಮ್. ಏ ಆ ಕೂಸಿಗೆ ಏನ್ ತಿಳಿತೈತಿ? ಆ ಸಣ್ಣ ಕೂಸದು, ಅದಕ್ಕೆ ಹೋಗಿ ಹೋಗಿ ಹೇಳಕತ್ತಿಯಲ್ಲ ನೀನು. ಯವ್ವ ನನ್ನ ಖುಷಿನ ಆ ಬಾಲುಡಿ ಕರ್ಕೊಂಡೋಗಿ ನಾ ಕುಂದ್ರಸಲ್ಲ, ಬೇಡ ಬೇಡ ಬೇಡ, ನಂಗೆ ಈ ಉಸಾಬರಿನೇ ಬೇಡ. ಅಯ್ಯೋ ದೇವ್ರೆ, ಎಲ್ಲಿ ಹೋದ್ರೆ ನೆಮ್ಮದಿ ಸಿಕ್ಕಿತ್ತಂತ ನಾನು ಹಂಗಾರ. ಅಲ್ಲ ಆ ರಾಕ್ಷಸ ಇದನ್ನು ನೋಡ್ಕೊಂಡ್ಬಿಟ್ಟಾನಲ್ಲ, ಹಿಂಗಾದ್ರೆ ಹೆಂಗ್ ಬೇವ? ಏನ ಮಗನ್ ನೋಡ್ಬೇಕಂತ ಅನ್ಸಿರ್ಬೇಕು ಬಿಡು, ಹೋಗ್ಲಿ. ಹುಟ್ಟಿಷ್ಟು ದೊಡ್ಡ ಹುಡುಗ ಆಗಿ ಏನ ಇಷ್ಟು ದಿನ ನೋಡಕ್ ಬರ್ಲಿಲ್ಲವ, ಈಗ ಬಾಲೋಡ್ಯಾಕ ಕುಂದ್ರಸಿದ ಖುಷಿ ನೋಡಕ್ ಬಂದಾನ. ಏನೋ ಉದ್ದೇಶ ಇಟ್ಕೊಂಡ ಬಂದಾನವ, ಏನಂತ ಗೊತ್ತಾಗ್ವಲ್ತ. ಏನು ನನಗೆ ಅವ ಬಂದು ನೋಡೋದು ಇಷ್ಟ ಇಲ್ಲ. ಯಾಕೆ ಹಂಗೆ ಮಾತಾಡ್ತೀಯ? ಹೋಲೆತ್ತಾಗ ಈಗ ಬಂದು ನೋಡ್ಬೇಡ ಅಂತ ಹೇಳಕತ್ತಿ. ಕೋರ್ಟ್ನಾಗ ತೀರ್ಮಾನ ಆಗೈತಿ, ಬೇಗ ಅಂದ್ರೆ ಹೋಗಿ ನೋಡ್ಬೋದು ಅಂತೇಳಿ.
ಆದ್ರೆ ಬೆಳೆಯೋದು ನಿನ್ನ ಹತ್ರನೇ ಬೆಳಿಬೇಕು, ಆದ್ರೆ ಹೋಗಿ ನೋಡ್ಬೋದು ಅಂತ ತೀರ್ಮಾನ ಆಗೈತಲ್ಲ.
ಆಗೈತಿ, ಆದ್ರ ಅವ ಇಷ್ಟು ದಿನ ಬರ್ಲಾರ್ದ ಈಗ ಯಾಕೆ ಬಂದ ನೋಡಾಕ? ಅದು ನಂಗೆ ಇಷ್ಟ ಇಲ್ಲ. ಏನು ತೀರ್ಮಾನ ಆಗೈತಿ ಅಂದ ತಕ್ಷಣ ಅವ ಬರ್ಬೇಕಿತ್ತು ಅವಾಗ? ಹಾಗಾದ್ರೆ ಕೂಸು ನನ್ನ ಡೆಲಿವರಿ ಆದಾಗ ಬರ್ಬೇಕಿತ್ತು. ನನ್ನ ಮಾತಾಡ್ಸೋದು ಬೇಡ, ಬಂದು ನೋಡ್ಕೊಂಡು ಹೋಗ್ಬೋದಿತ್ತಲ್ಲ. ಬಂದ್ ನಾನು ಇಲ್ಲ.
ಈಗೇನಾರ ಅನ್ಸಿರ್ಬೇಕು.
ನೀ ಸ್ವಲ್ಪ ಸುಮ್ಮನಿರವ, ನಿಂಗೆ ಅದೆಲ್ಲ ಗೊತ್ತಿಲ್ಲ. ಏನೋ ಉದ್ದೇಶ ಇಟ್ಕೊಂಡೇ ಬಂದಾನ, ಏನಂತ ನನಗೂ ಗೊತ್ತಾಗ್ವಲ್ತು. ಏನೋ ಕೆಟ್ಟ ಉದ್ದೇಶ ಇಟ್ಕೊಂಡೇ ಬಂದಾನ ಅವ್ನು ನೋಡಕ್ಕೆ. ಅವ ಒಳ್ಳೆ ಉದ್ದೇಶ ಅಂತ ಇಟ್ಕೊಂಡಿರಕ್ಕಿಲ್ಲ, ಏನಂತ ನನಗೂ ಗೊತ್ತಾಗ್ವಲ್ತು. ಅವ ಬಂದಿರೋ ಉದ್ದೇಶನೇ ಅದು ನೋಡವ. ಹಾ, ನಂಗೆ ಮಾತ್ರ ಇದು ಖಾತ್ರಿ ಐತಿ.
ಏನವ ನಿಮ್ದೊಂದು ಮಾತು ತಿಳಿಯಂಗಿಲ್ಲ ಹೊಳಂಗಿಲ್ಲ ತಗ. ಹೋಗ್ಲಿ ಬಿಡು, ಈಗ ಬೇಡ ಅಂತ ಹೇಳಿ ಇಲ್ಲ.
ಹೇಳೇನಿ ಬರಬೇಡ ಅಂತೇಳಿ. ನನ್ನ ಖುಷಿನ ಯಾಕೆ ನೋಡಕ್ ಬರ್ತಿ ಅಂತ ಕೇಳೇನಿ.
ಏನಂದ?
ನನ್ನ ಮಗನ ನಾನು ನೋಡ್ತೇನೆ, ಯಾಕೆ ನೋಡ್ಬಾರ್ದು? ನನ್ನ ಮಗನ ಯಾಕೆ ಕೋರ್ಟ್ನ ತೀರ್ಮಾನ ಆಗೈತಿಲ್ಲ, ಯಾಕೆ ನನ್ನ ಮಗನ ನಾನು ನೋಡ್ಬಾರ್ದನ ಅಂತ ಕೇಳ್ತಾನ. ಹಂಗಾರೆ ಇಷ್ಟು ದಿನ ಬರ್ಲಾರ್ದ ಈಗ ಯಾಕೆ ಬಂದಿ ನೋಡಾಕ ಅಂತಂದೆ. ಬರ್ತಿದ್ದೆ, ನಿನ್ ಸೊಕ್ಕು ಹಂಗ ಹಿಂಗ ಅಂತ ಬಾಯ್ ಮಾಡ್ತಾನೆ ನನಗೆ ವಾಪಸ್. ಅದಕ್ಕೆ ಅವ ಬಂದು ನೋಡೋದು ನನಗಂತೂ ಇಷ್ಟ ಇಲ್ಲ ನೋಡವ. ನೀ ಸುಮ್ಮನೆ ಇದ್ಬಿಡು ನೀನು, ನಿಂಗೆ ಅದೆಲ್ಲ ಗೊತ್ತಾಗಲ್ಲ.
ಏನೋ ಏನಾರ ಮಾಡ್ಕೊರಿ.
ಅಪ್ಪು, ಹಾಂ, ನೀನು ಅವ್ರು ಬಂದು ಮಾತಾಡ್ಸಿದ್ರೆ ಮಾತಾಡ್ಬೇಡ ಅವರು. ಆ ಆ ಅಯ್ಯೋ ದೇವ್ರೇ, ಪಾಪ ಇದಕ್ಕೇನು ತಿಳಿತೈತಿ. ಬಾಲೊಡೆ ಕುಂದ್ರಸಲ್ಲಪ್ಪ ನಾನು. ಬೇಡ ಬೇಡ, ಕುಂದ್ರಸ ಉತ್ಸಾಹರಿನೇ ಬೇಡ. ಕುಂದ್ರಸೋದ್ರಿಂದಲ್ಲ ಇವೆಲ್ಲ, ಕುಂದ್ರಸಕ್ಕ ಹೋಗೋದಿಲ್ಲ. ಹುಡುಗರ್ದು ಕಿವಿ ಚುಚ್ಚಿಸ್ಬೇಕು. ಅಲ್ಲೇ ಹೋಗಿ ನಾವೇನು ಮಾಡೋಣ, ಅಲ್ಲೇ ತಗೊಂಡು ಬಂಗಾರದ ಅಂಗಡ್ಯಾಗ ಕೊಬ್ಬರಿ ಬಟ್ಲ ಬೆಲ್ಲ ಒಯ್ಯೂನು. ಅಲ್ಲೇ ಹೋಗಿ ಬಡ ಬಡ ಚುಚ್ಚಿಸ್ಕೊಂಡು ಕರ್ಕೊಂಬಂದ್ಬಿಟ್ರಾತ, ಏನಂತಿ? ಹ್ಞೂ ಆತ್ ಬೇ. ಇವ ಭಾಳ ದೊಡ್ಡ ತಗೊಳ್ಳೋದು ಬೇಡ, ಮಕ್ಕಳಿಗೆ ತ್ರಾಸ. ಒಂದೊಂದೇ ಹಿಂಗ ಒಂದೇ ಒಂದು ಜೋತ್ ಬೀಳ್ತೈತೆ ನೋಡಿ, ಹಿಂಗೆ ಒಂದು ಹಳ್ಳ ಒಂದು ಗುಂಡು ಅಂತವ ಎರಡು ತೊಗೊಂಡು ಹಾಕಣ. ಆಹಾ, ಅಂಥದ್ದು ಬೇಡ, ಒಂದೇ ಹಳ್ಳಿನ ಬೇಡ ಅವ. ಮೂರು ಹಳ್ಳ ಬರ್ತಾವ ನೋಡವ. ಹಿಂಗೆ ಒಂದು ಹಳ್ಳ ಬರ್ತೈತಿ, ಅದ್ರ ತಳಗ ಒಂದು ಪ್ಲೇಟ್ ಬರ್ತೈತಿ, ಮತ್ತು ಅದ್ರ ತಳಗ ಒಂದು ಹಳ್ಳ ಬರ್ತೈತಿ, ಮತ್ತೊಂದು ಅದ್ರ ತಳಗ ಪ್ಲೇಟ್ ಬಂದು ಒಂದು ಹಳ್ಳ ಬರ್ತೈತಿ. ಆ ಟೈಪ್ ತೊಗೊಳ್ಳೋಣವ, ಆ ಟೈಪ್ ತೊಗೊಂಡು ಹಾಕೋಣ. ಅದು ಚಂದ ಕಾಣ್ತಾವ ಮಕ್ಕಳಿಗೆ. ಅಲ್ಲ ಚಂದ ಕಾಣ್ತೈತಿ ಕರೆ, ಆದ್ರೆ ಮಕ್ಕಳ ಕಿವಿ ಒಜ್ಜಕತಿ. ಅದು ಅಲ್ಲದೆ ಯಾಕೆ ಸುಮ್ಮನೆ ಅವಕ್ಕೆ ಈಗಿರ್ತ ಅದು ಹೆಜ್ಜನು ಜೋತ್ ಬೀಳ್ತಾವು. ಸುಮ್ಮನೆ ಅವಕ್ಕೆ ಯಾಕೆ ಇಷ್ಟೇ ಸಣ್ಣ ಸಣ್ಣ ಹಾಕೋದೇ ಒಳ್ಳೇದಂತ. ನಿಂದು ಗಂಡು ಹುಡುಗಾಕ ಎಂಥದ್ದು ಹಾಕಿದ್ರು ನಡಿತೈತಿ. ನನ್ನ ಹೆಣ್ಣು ಹುಡುಗಿ ಚಂದ ಕಾಣ್ಬೇಕು ಬೇಡ ದೊಡ್ಡ ಅವ ನಂಗೆ ದೊಡ್ಡದೇ ಬೇಕು. ಅವ ಆಕೆ ಎಂಥದ್ದು ಹೇಳ್ತಾಳ ಅಂತದ ಆ ಪಾಪಕ್ಕೆ ಚುಚ್ಚುಸ್ರಿ. ನಾ ಮಾತ್ರ ಹೇಳಾತೀನಲ್ಲ, ಒಂದು ಸಣ್ಣದವ ಸಣ್ಣದ ಇಷ್ಟಿಷ್ಟೇ ಅವು ಕಿವ್ಯಾಗ ಚುಚ್ಚುಸ್ರಿ ನನ್ನ ಮಗ್ಗ. ಅಲ್ಲ ವಜ್ಜಕತೆ ಕೇಳೋದು ಬರಬರಿ ಐತಿ. ಹುಡುಗರು ಹೆಜ್ಜ ಜೋತ್ ಬೀಳ್ತಾವ ಈಗಿರ್ತಾ ಎಳೆ ಕಿವಿ, ಹಂಗಷ್ಟು ಜೋತ್ ಬೀಳುವೆಲ್ಲ ಹಾಕ್ಬಾರ್ದು. ಅವ ಆಕಿ ಬ್ಯಾಡ ಅಂದ ತಕ್ಷಣ ಈಗ ಮುಗೀತಲ್ಲ ನಿನಗ. ಆಕಿ ಬ್ಯಾಡ ಅಂದ್ಬಿಟ್ರೆ ಮುಗೀತು. ನನ್ನ ಮಕ್ಕಳಿಗೂ ಹಾಕ್ಬಾರ್ದು ನಾನು. ಅಲ್ಲ ಹೆಂಗ್ ಇದ್ ಮಾಡ್ತೀನಿ ನೋಡ, ನನ್ನ ಮಗಳಿಗೆ ನಾನು ಎಂತದ್ರ ಒಂದು ಇಷ್ಟಪಟ್ಟಿದ್ದು ಹಾಕ್ಬಾರ್ದನ? ಆಕಿ ಬ್ಯಾಡ ಅಂದಾಳಲ್ಲ, ಅದಕ್ಕೆ ಈಗ ಆಕಿ ಅಂತದ ಸೇಮ್ ಹಾಕ್ಬೇಕಂತ ನಿಂತಲಾಗ ನಂಗೆಲ್ಲ ಗೊತ್ತಾಯ್ತು ತಗೋ. ಅವ ಬಿಡವ ಹೂಲೆ ತಗಕಿ ಯಾವ್ದಿಷ್ಟ ಅದನ್ನ ಇದು ಮಾಡ್ಕೊಳ್ಳಕತ್ತಾಗ ಸುಮ್ಮನಿರ. ಆಯ್ತು, ನಾಳೆ ಹೋಗೋಣಂತಂಗಾರ ಬೆಳಗ್ಗೆ ದೌಡ್. ಹಾ ಅಪ್ಪೆಲ್ಲ ಹೋಗಿದ್ವಿ? ಯಾವ ನಿಮ್ಮಪ್ಪ ಎಲ್ಲಿ ಮನ್ಯಾಗಿರ್ತಾನ? ಯಾವಾಗ ನೋಡಿದ್ರು ಅಲ್ಲೇ ಇಲ್ಲೇ ಗುಡಿ ಬಾಗ್ಲ ಹೊಲ ಅಂತ ಅಡ್ಡಾಡೋದು. ಮಾತ್ ಸಿಕ್ಕ್ರೆ ಮಾರು ಹೊಲ ಸಿಕ್ಕಂಗ ಅಲ್ಲೇ ಇಲ್ಲೇ ಅಡ್ಡಾಡ್ಕೊಂತ ನಿಂತಾದ್ರ ಮುಗಿದು ಹೋತು. ಮಾತಾಡ್ಕೊಂತ ನಿಂತು ಬಿಟ್ರಂತ್ರು ಮುಗದೇ ಹೋತು ಕತಿ.
ಹ್ಞೂ, ಹೋಗ್ಲಿ ಬಿಡು, ಆಯ್ತು, ಈಗ ಒದರ್ಬೇಡ ಅದಕ್ಕೆ.
ಹೋಗ, ಎಲ್ಲಿ ಹೋದ್ರಾಕ ಹೋಗ್ಲಿ ತಗ. ಅಂದಂಗೆ ನಿಮ್ಮ ಅತ್ತಿಗೆ ಆರಾಮಿಲ್ಲ ಅಂದಿದ್ದೆಲ್ಲ, ಏನಾತ?
ಹಾಂ, ಆರಾಮಾಗ್ಯಾರಂತೆ. ಜ್ವರ ಬಂದಿತ್ತಂತೆ 2 ದಿನ. ಅವರು ಪ್ರೇಮಕ್ಕಾರ ಮನೆಗೆ ಬಂದು ಅವರು ನೋಡ್ಕೊಂಡ್ರಂತೆ. ಅದಕ್ಕೆ ನಾ ಹೊಕ್ಕೇನನ್ನತ್ತೆ, ನೀ ಕೇಳುವಲ್ಲೆ ತಗ. ಈಗ ಕಿವಿ ಚುಚ್ಚೋದಾಗಿಂದ ನಾ ಹೋಗ್ಬಿಡ್ತೇನೆ ಸುಮ್ಮನೆ ತಗ. ಏನು ಆಯ್ತು, 3 ತಿಂಗಳು ಇದ್ದಂಗೆ ಆತ. ಒಂಚೂರು ನಾನು ಅರ್ಥ ಮಾಡ್ಕೋ, ಬಿಸಿಲು ಬಿದ್ದೈತಿ, ಹೋಗಿ ನಾನು ಮತ್ತೆ ನನ್ನ ದಂಧೆ ಶುರು ಮಾಡ್ಕೋಬೇಕು, ಹಪ್ಪಳ ಸಂಡ್ಗಿ ಮಾಡ್ಕೊಳ್ಳೋದು. ನನ್ನ ಕೆಲಸ ನಾನು ಸ್ಟಾರ್ಟ್ ಮಾಡಿದ್ದೆ, ಎಂತ ಚಲೋ ನಡೆಯಾಕತ್ತಿತ್ತು. ಈಗ ನೋಡೋದನ್ನ 3 ತಿಂಗಳಾತು, ಯಾವ್ದಿಲ್ಲ ಏನಿಲ್ಲ, 3-4 ತಿಂಗಳು ಮ್ಯಾಗ ಆಗೋತು ಬಿಟ್ಟು ನಾನು. ಅದಕ್ಕೆ ಹೋಗಿ ಮತ್ತೆ ಅದನ್ನ ಮಾಡ್ಕೋಬೇಕು ಬೇ ನಾನು ಮತ್ತೆ.
ಹ್ಞೂ ಸರಿ ಆತು ತಗೋರವ, ಹಂಗಾರೆ ಕಿವಿ ಚುಚ್ಚೋದಾಗಿಂದ ಹೋಗ್ಬಿಡುವಂತೆ.
ಅವ ನಾನಿಲ್ಲೇ ಇರ್ತೇನೆ.
ಅಯ್ಯೋ ನೀನು ಇರ, ನೀನು ಎದಕ್ಕೆ ಹೊಕ್ಕಿ? ಅಕ್ಕಿದೇನೋ ಕೆಲಸದವಲ್ಲೇ, ಅದಕ್ಕೆ ಹೊಕ್ಕಾಳ. ಅತ್ತಿ ನೋಡ್ಕೋಬೇಕು.
ಅಂದ್ರೆ ನಾ ಅತ್ತಿ ನೋಡ್ಕೊಳ್ಳಲ್ಲ, ನಂಗೆ ಮಾಡಕ್ಕೇನು ಕೆಲಸ ಇಲ್ಲ ಅಂತ ಹೇಳತ್ತೇನ್ರಿ?
ಎದಕ್ಕೆ ಏನಾರ ಮಾತಾಡಿದ್ರಿ ಏನಾರ ಹುಡುಕ್ತಿಲ್ಲ ನೀನು? ನಾ ಹಂಗಂದೇನ? ನಾ ಹೇಳಿದ್ದೇನ? ಅಕ್ಕಿದಲ್ಲೇ ಅವಶ್ಯಕತೆ ಐತಿ, ಹೊಕ್ಕಾಳ, ನೀ ಎದಕ್ಕೆ ಹೊಕ್ಕಿ ಇರವ ಅಂತಂದೆ. ಅಲ್ಲಿ ನಮ್ಮವ್ವ ಏನ್ ನಿನಗೆ ಅವಸರಲ್ಲೇ ಓಡಿ ಬಾ ಅಂತ ಅನ್ನಂಗಿಲ್ಲ, ಪಾಪ ಅಲ್ಲೇ ಇರ್ತತಿ. ಅಂದ ಮಾಡಕ್ ಕೆಲಸದಾವ್, ಹಾಲು ಹಿಂಡ್ಬೇಕು ನಾನು ದನದ್ದು. ಏನ ಸಗಣಿ ಹುಲ್ಲ, ಸಗಣಿ ತೆಗದ ಹುಲ್ಲು ಹಾಕ್ಬೇಕ. ಬರ್ತಾನೆ.
ಅಕ್ಕ, ಈಗ ಹೋಗಿನ ದುಡಿಮೆ ಶುರುವನ? ಹ್ಞೂ ನವ ಬಿಟ್ರೆ ನಡಿಬೇಕಲ್ಲ, ಏನೋ ಒಂದು ಮಾಡೇನಿ ಇಷ್ಟಪಟ್ಟೆ ಮಾಡ್ಬೇಕು ಅಂತೇಳಿ. ಹಾ, ಕೈಗೊಂಡ ಕೆಲಸನ ಅರ್ಧಕ್ಕೆ ಹೆಂಗೆ ಬಿಡ್ಲಿ ಹೇಳ? ಅದಕ್ಕೆ ಅದನ್ನ ಮಾಡ್ಬೇಕಲ್ಲ, ಹಂಗಾಗಿ ಹೊಂಟೇನೆ ನೋಡಿ. ಹ್ಞೂ ಆಯ್ತು. ನಿಂಗೇನವ ಮನ್ಯಾಗ ಆಳ್ ಬರ್ತಾರ, ಗಂಡ ಎಲ್ಲದಕ್ಕೂ ಸಪೋರ್ಟ್ ಆಗಿ ನಿಂದಿರ್ತಾರ ಅಕ್ಕತಿ. ನನ್ನಂಗ ಈಗ ನೋಡಿ, ನಾನು ಬ್ಯಾಂಕ್ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಆಸೆ, ಈಗ ಬಿಟ್ಟಿದ್ದೆ ಇಷ್ಟು ದಿನ. ಈಗ ಮತ್ತೆ ಇಲ್ಲಿಂದ ಹೋದ್ಮೇಲೆ ಒಂದು 6 ತಿಂಗಳು 8 ತಿಂಗಳು ಬಿಟ್ಟು ನೋಡೋಣ, ಆದ್ರೆ ಮತ್ತೆ ಕೆಲ್ಸಕ್ಕೆ ಹೋಗ್ತೀನಿ ನಾನು. ಹಂಗೂ ತಿಂಗಳ ಸ್ಯಾಲ್ರಿ ಬರ್ತಿದ್ರೆ ಕೈ ಖರ್ಚಿಗೆ ಆಕತಿ, ಅದಕ್ಕಾರ ಎಲ್ಲ ಬಿಟ್ಕೊಟ್ಟು ಕುಂತ್ರ ನಡೆಯಂಗಿಲ್ಲ. ಹ್ಞೂ ಮಾಡು ಮಾಡು, ಮನುಷ್ಯ ದುಡಿಬೇಕು, ಅದೇನು ಕೆಟ್ಟೇನಲ್ಲ. ಎತ್ತ ಏನ ಕೂಸು, ಯಾಕ ಕುಸು ಕುಸು ಅಂದಂಗೆ ಕೆಲಸ ಆತಿ.